ಆಕಾಶವಾಣಿ ಮಡಿಕೇರಿ. ಕೇಳಿ ಕಾರ್ಯಕ್ರಮ ಆರೋಗ್ಯ ಅರಿವು.
ಕೇಳುಗರೆ, ಜನಸಾಮಾನ್ಯರಲ್ಲಿ ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ, ಹೀಗೆ 108 ಪ್ರಶ್ನೆಗಳು ಇರ್ತವೆ. ಹೀಗಾಗಿ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಕುರಿತು ನಮಗೆ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಡ್ಲಿಕ್ಕೆ ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಮೈಸೂರಿನ ತಜ್ಞ ವೈದ್ಯರಾದ ಡಾಕ್ಟರ್ ಲೋಕೇಶ್ HM ಅವರಿದ್ದಾರೆ. ಅವ್ರ ಜೊತೆ ಮಾತಾಡೋಣ. ಡಾಕ್ಟರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಡಾಕ್ಟರ್, ಮೊದಲನೇದಾಗಿ ಈ laparoscopy ಸರ್ಜರಿ ಅಥವಾ keyhole surgery ಅಂದ್ರೆ ಏನು ಅಂತ
ನೋಡಿ. ಇದು ಈ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ ಅಥವಾ ಕೀಹೋಲ್ ಶಸ್ತ್ರಚಿಕಿತ್ಸೆ ಅಂತ ಅನ್ನೋದು ಇದು ಒಂದು ಮಾಡರ್ನ್ ಟೆಕ್ನಾಲಜಿ ಅಂತ, ಲೈಕ್ ಹೊಸದಾಗಿ ಇದೊಂದು ಬಂದಿರುವಂತ ಟೆಕ್ನಾಲಜಿ. ಸೊ ಇದರಲ್ಲಿ ನಾವು ಹೊಟ್ಟೆ ಒಳಗಡೆ ಮಾಡುವಂತ ಏನ್ ಆಪರೇಷನ್ ಇದ್ದಾವೆ, ಸೊ ಅದೆಲ್ಲ ಆಪರೇಷನ್ ಗಳನ್ನ ನಾವು ಯೂಶಲಿ ಏನ್ ಮಾಡ್ತೀವಿ, ಹೊಟ್ಟೆನ ಓಪನ್ ಮಾಡಿ ಮಾಡೋದು, ಅಂದ್ರೆ ಹೊಟ್ಟೆನ ತೆರೆದ ಶಸ್ತ್ರಚಿಕಿತ್ಸೆ ಮೂಲಕ ಓಪನ್ ಮಾಡಿ ಅದ್ರೊಳಗಡೆ ನಾವು ಆಪರೇಷನ್ಗಳನ್ನ ಯಾವುದೇ ಒಂದು ಇಲ್ಲ ಕ್ಯಾನ್ಸರ್ ಆಗಿರ್ಬೋದು, ಇಲ್ಲ ಅಂತಾರೆ ಏನೋ ಕಲ್ಲಾಗಿರ್ಬೋದು, ಇಲ್ಲ ಹರ್ನಿಯಾ ಆಗಿರ್ಬೋದು, ಇಲ್ಲ ಏನೋ ಒಂದು ಒಳಗಡೆ ಪ್ರಾಬ್ಲಮ್ ಆಗಿದ್ರೆ ಅದನ್ನ ಸರಿ ಮಾಡ್ತೀವಿ. ಸೊ ನಾವು ಈ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆಯಲ್ಲಿ ನಾವೇನ್ ಮಾಡ್ತೀವಿ, ಈ ಸಣ್ಣ ಸಣ್ಣ ಹೋಲ್ ರಂಧ್ರಗಳ ತರದಲ್ಲಿ ಮಾಡಿ ಒಳಗಡೆ ನಾವು ಕ್ಯಾಮ್ರಾ ಮತ್ತೆ ನಮ್ಮ ಇನ್ಸ್ಟ್ರೂಮೆಂಟ್ಸ್ ಅನ್ನ ಹಾಕಿ ಅಲ್ಲಿ ನಾವು ಅದನ್ನ ನಾವು ವಿಜುವಲೈಸ್ ಮಾಡ್ತೀವಿ. ಅಂದ್ರೆ ಲೈಕ್ ಅದನ್ನ ನೋಡಿ ಅದನ್ನ ನಾವು ಯಾವ್ದು ಏನ್ ಮಾಡ್ಬೇಕಾಗಿರುತ್ತೆ, ಇವಾಗ ಒಳಗಡೆ ನಾವು ಹರ್ನಿಯಾ ತೊಂದ್ರೆನ ಸರಿ ಮಾಡ್ಬೇಕಾಗತ್ತೆ, ಇಲ್ಲ ಕಲ್ ತೆಗಿಯೋದಾಗ್ಬೋದು, ಇಲ್ಲ ಕ್ಯಾನ್ಸರ್ ತೆಗಿಯೋದಾಗ್ಬೋದು, ಇದನ್ನೆಲ್ಲ ನಾವು ಆ ರಂಧ್ರದ ಮೂಲಕನೇ ನಾವು ಮಾಡಬಹುದು. ಸೊ that ಈ ಆಪರೇಷನ್ ಮಾಡೋದ್ರಿಂದ ನಿಮ್ಗೆ ದೊಡ್ಡ ಗಾಯದ ಅವಶ್ಯಕತೆ ಇರೋದಿಲ್ಲ, ದೊಡ್ಡ ಓಪನ್ ಮಾಡಕ್ ಬೇಕಾಗಿಲ್ಲ. ಹಾಗಾಗಿ ನಾವು ಈ ಓಪನ್ ಅಲ್ಲಿ ಏನ್ ಆಪರೇಷನ್ ಮಾಡ್ತೀವಿ, ಸೇಮ್ ಶಸ್ತ್ರಚಿಕಿತ್ಸೆಯನ್ನ ನಾವು laparoscopy ಶಸ್ತ್ರಚಿಕಿತ್ಸೆ ಮೂಲಕ ಮಾಡಬಹುದು. ಇದರಲ್ಲಿ ಸಣ್ಣ ಸಣ್ಣ ಹೋಲಿಂದ ಮಾಡೋದ್ರಿಂದ ಪೇಷಂಟ್ಗಳಿಗೆ ತುಂಬಾ ಅನುಕೂಲ ಆಗಿರುತ್ತೆ.
ಈ ಸರ್ಜರಿಯ ಪ್ರಕ್ರಿಯೆ ಹೇಗಿರುತ್ತೆ ಅಂತ ನಮ್ಮ ಕೇಳುಗರಿಗೆ ಸ್ವಲ್ಪ ವಿವರವಾಗಿ ತಿಳಿಸ್ಕೊಡಿ ಡಾಕ್ಟರ್.
ಇವಾಗ ನಾವು ಒಂದು ಸಿಂಪಲ್ ಎಕ್ಸಾಂಪಲ್ ಅಂತಾರೆ, ಮೋಸ್ಟ್ ಕಾಮನ್ ಆಗಿ ನಾವು ಆಪರೇಷನ್ ಮಾಡುವಂತದ್ದು ಇವಾಗ ಅಪೆಂಡಿಕ್ಸ್ ಆಪರೇಷನ್ ಆಗ್ಬೋದು, ಇಲ್ಲ ಅಂತಂದ್ರೆ ನಮ್ಗೆ ಗಾಲ್ ಬ್ಲಾಡರ್ ಅಲ್ಲಿ ಸ್ಟೋನ್ಸ್ ಇದ್ದಾಗ ಆಪರೇಷನ್ ಮಾಡುವಂತದ್ದು. ಸೊ ಇದರಲ್ಲಿ ಏನಾಗುತ್ತೆ, ನಾವು ಒಂದು ಒಕ್ಲು ಭಾಗದಲ್ಲಿ ಒಂದು ಸಣ್ಣ ಒಂದು ರಂಧ್ರ ಮಾಡಿ ಮೊದಲು ಅದ್ರ ಮೂಲಕ ಒಂದು ಸಣ್ಣ ಕ್ಯಾನಲ ಅಂತ ಹೇಳ್ತೀವಿ, ಅದನ್ನ ಹಾಕಿ ಅದರಲ್ಲಿ ನಾವು ಕಾರ್ಬನ್ ಡೈಆಕ್ಸೈಡ್ ಅನ್ನೋ ಒಂದು ಗ್ಯಾಸ್ ಅನ್ನ ಒಳಗಡೆ ತುಂಬ್ತೀವಿ. ಓಕೆ, ಸೊ ಹೊಟ್ಟೆಯಲ್ಲಿ ನಮ್ಗೆ ಜಾಗ ಸಾಕಷ್ಟು ಸಿಗುತ್ತೆ. ಸೊ ಆ ಜಾಗದಲ್ಲಿ ನಾವು ಮತ್ತೆ ಒಳಗಡೆ ನಾವು ಕ್ಯಾಮ್ರಾವನ್ನ ಇಂಟ್ರೊಡ್ಯೂಸ್ ಮಾಡ್ತೇವೆ. ಸೊ ಆ ಕ್ಯಾಮ್ರಾದ ಮೂಲಕ ನೋಡ್ಕೊಂಡು ಬೇರೆ ಇನ್ನ ಒಂದು 2 ರಿಂದ 3 ರಂಧ್ರಗಳನ್ನ ಮಾಡಿ ಅದ್ರಲ್ಲಿ ನಮ್ಮ ಇನ್ಸ್ಟ್ರೂಮೆಂಟ್ಸ್ ಅಂತ ಏನ್ ಹೇಳ್ತೀವಿ, ನಮ್ಮ ಶಸ್ತ್ರಚಿಕಿತ್ಸೆಯಲ್ಲಿ ಬಳಸುವಂತ ಒಂದೊಂದು ಇನ್ಸ್ಟ್ರೂಮೆಂಟ್ಸ್ ಇರುತ್ತೆ, ಅದನ್ನ ನಾವು ಇಂಟ್ರೊಡ್ಯೂಸ್ ಮಾಡ್ತೀವಿ ಒಳಗಡೆ. ಸೊ ನಾವು ಓಪನ್ ಆಪರೇಷನ್ ಅಲ್ಲಿ ಯಾವ ರೀತಿ ನಾವು ಒಂದು ಅಂಗನ ನಾವು ಡಿಸೆಕ್ಟ್ ಮಾಡಿ ಅದನ್ನ ರಿಪೇರಿ ಮಾಡೋದಾಗ್ಬೋದು, ತೆಗಿಯೋದಾಗ್ಬೋದು ಮಾಡ್ತೀವಿ. ಸೇಮ್ ಅದೇ ರೀತಿ ನಾವು laparoscopy ಮುಖಾಂತರ ನಾವು ಅದನ್ನ ನೋಡ್ತೀವಿ. ಒಳಗಡೆ ನಾವು ಏನ್ ಕ್ಯಾಮ್ರಾ ಹಾಕ್ತಿವಿ, ಆ ಕ್ಯಾಮ್ರಾದ ಒಂದು ಡಿಸ್ಪ್ಲೇ ನಮ್ದು ಒಂದು ಮಾನಿಟರ್ ಅಂತ ಇರುತ್ತೆ. ಟಿವಿ ಅಂತ ಅನ್ಕೊಳ್ಳಿ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಬಟ್ ಟಿವಿಗಿಂತ ಇದು ಇನ್ನೂ ಅಡ್ವಾನ್ಸ್ ಇರುತ್ತೆ. ಇದರಲ್ಲಿ ಸಣ್ಣ ಸಣ್ಣ ಕಣಗಳನ್ನು ಕಾಣಿಸುತ್ತೆ. ಇದರಲ್ಲಿ ನಮ್ಮ ಓಪನ್ ಶಸ್ತ್ರಚಿಕಿತ್ಸೆಗಿಂತ ಇದರಲ್ಲಿ ಏನು ಒಂದು ಮೇನ್ ಅಂತಂದ್ರೆ, ನಮ್ಮ ಓಪನ್ ಶಸ್ತ್ರಚಿಕಿತ್ಸೆ ಎಷ್ಟು ದಪ್ಪ ಇದೆ ಅದಷ್ಟೇ ದಪ್ಪ ಕಾಣುತ್ತೆ. ಇದರಲ್ಲಿ ನಾವು ಕ್ಯಾಮ್ರಾ ಎಲ್ಲ ಹಾಕೋದ್ರಿಂದ ಈ ಸಣ್ಣ ಇರೋದು ಇನ್ನೂ ತುಂಬಾ ದೊಡ್ಡದಾಗಿ ಕಾಣುತ್ತೆ. ಸೊ ಹಾಗಾಗಿ ನಾವು ಸಣ್ಣದ ತುಂಬಾ ನೀಟಾಗಿ ಆಪರೇಷನ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಇದ್ರಲ್ಲಿ ಇವಾಗ ನಾವು ಅಪೆಂಡಿಕ್ಸ್ ಆಪರೇಷನ್ ಮಾಡ್ಬೇಕು ಅಂತ ಇಟ್ಕೊಳ್ಳಿ. ಸೊ ಅವಾಗ ನಾವು ಬರೀ ಒಂದು ಸ್ವಲ್ಪ ಮಾತ್ರ ಒಂದು 3 ಇಂಚ್ ಓಪನ್ ಮಾಡ್ಬಿಟ್ಟು ಕಷ್ಟಪಟ್ಟು ಹುಡುಕ್ಬೇಕು. ಸೊ ಅದೇ laparoscopy ಆದ್ರೆ ಫುಲ್ ಅಬ್ಡಾಮಿನ್ ಫುಲ್ ಕಾಣುತ್ತೆ, ಹೊಟ್ಟೆ ಒಳಗಡೆ ಎಲ್ಲಾ ಅಂಗಗಳನ್ನು ಕಾಣುತ್ತೆ, ಅಪೆಂಡಿಕ್ಸ್ ಕಾಣುತ್ತೆ. ಅಪೆಂಡಿಕ್ಸ್ ತೊಂದರೆ ಇತ್ತು ಅಂತಂದ್ರೆ ಅಪೆಂಡಿಕ್ಸ್ ನ ನಾವು ನೀಟಾಗಿ ಅದನ್ನ ಕಟ್ ಮಾಡಿ ತೆಗಿಯೋದ್ರಿಂದ ಹಿಡಿದು ಮತ್ತೆ ಅದ್ರದ್ದು ಏನಾರು ಪಸ್ ಏನಾರು ಆಗಿತ್ತು ಆ ಕಡೆ ಈ ಕಡೆ ಅಂತಂದ್ರೆ ಅದೆಲ್ಲ ಕಾಣುತ್ತೆ, ಅದನ್ನೆಲ್ಲ ನಾವು ತೆಗಿಬಹುದು. ಸಮಟೈಮ್ಸ್ ಅಪೆಂಡಿಕ್ಸ್ ಅಂತ ನಾವು ಹೋಗಿರ್ತೀವಿ, ಅಪೆಂಡಿಕ್ಸ್ ಅಲ್ಲದೆ ಬೇರೆ ಕಾರಣಗಳನ್ನು ಇರ್ಬೋದು. ಸೊ ಆ ಕಾರಣಗಳನ್ನ ಕಂಡುಹಿಡಿಯೋದಕ್ಕೆ ಈ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆಯಲ್ಲಿ ಇನ್ನ ಅನುಕೂಲಗಳು ಜಾಸ್ತಿ ಇರುತ್ತೆ. ಅದೇ ತರದಲ್ಲಿ ಇವಾಗ ನಾವು ಗಾಲ್ ಬ್ಲಾಡರ್ ಅಂತ ಆಪರೇಷನ್ ಹೇಳ್ತೀವಿ. ಸೊ ಗಾಲ್ ಬ್ಲಾಡರ್ ಸ್ಟೋನ್ ಗೆ, ಸೊ ಆ ಗಾಲ್ ಬ್ಲಾಡರ್ ಸ್ಟೋನ್ ಗೆ ನಾವು ಆಪರೇಷನ್ ಗೆ ಅಂತ ಹೋದಾಗ ಗಾಲ್ ಬ್ಲಾಡರ್ ಪಕ್ಕದಲ್ಲಿ ಆ ಗಾಲ್ ಬ್ಲಾಡರ್ದು ಡಕ್ಟ್ ಇರುತ್ತೆ, ಮತ್ತೆ ಪಿತ್ತದ ನಾಳ ಅಂತ ಹೇಳ್ತೀವಿ ಅದಿರುತ್ತೆ, ರಕ್ತನಾಳಗಳೆಲ್ಲ ಇರುತ್ತೆ. ಅದೆಲ್ಲ ನಮ್ಗೆ ಬರಿಗಣ್ಣಲ್ಲಿ ಎಷ್ಟು ದಪ್ಪ ಇದೆ ಅಷ್ಟೇ ದಪ್ಪ ಮಾತ್ರ ಕಾಣುತ್ತೆ. ಅದೇ laparoscopy ಯಲ್ಲಿ ಏನಾಗುತ್ತೆ, ತುಂಬಾ ದಪ್ಪವಾಗಿ ಕಾಣುತ್ತೆ. ಯಾಕೆ ಅಂತಂದ್ರೆ ಅದನ್ನ ನಾವು ಮ್ಯಾಗ್ನಿಫಿಕೇಶನ್ ಎಷ್ಟು ಬೇಕಾದ್ರೂ ಮಾಡ್ಕೊಂಡು ಅದನ್ನ ನೀಟಾಗಿ ನೋಡಿ ಸಣ್ಣ ಸಣ್ಣ ಎಳೆಗಳನ್ನು ನಾವು ತೆಗೆದು ನೀಟಾಗಿ ಆಪರೇಷನ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ.
ಈಗ ಎಲ್ಲಾ ತರದ ಶಸ್ತ್ರಚಿಕಿತ್ಸೆಗಳನ್ನ ಇದ್ರ ಮೂಲಕ ಮಾಡಬಹುದು ಅಂತ ಹೇಳ್ತೀರಾ. ಮುಖ್ಯವಾಗಿ ಯಾವ್ಯಾವ ಶಸ್ತ್ರಚಿಕಿತ್ಸೆಗಳನ್ನ ಈ laparoscopy ಮೂಲಕ ಮಾಡಬಹುದು ಅಂತ?
ಇವಾಗ ಕಾಮನ್ ಆಗಿ ನಾವು ಈ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆಯಲ್ಲಿ ನಾವು ಮಾಡುವಂತದ್ದು ಈಗ ಅಪೆಂಡಿಕ್ಸ್ ಆಪರೇಷನ್ ಅನ್ನ ಮಾಡ್ತೀವಿ, ಮತ್ತೆ ಈ ಗಾಲ್ ಬ್ಲಾಡರ್ ಆಪರೇಷನ್ ಅನ್ನ ಮಾಡ್ತೀವಿ, ಹರ್ನಿಯಾ ಆಪರೇಷನ್ ಏನಿದೆ ಅದರಲ್ಲಿ ಮಾಡ್ತೀವಿ. ಇದು ಬಿಟ್ಟು ನೆಕ್ಸ್ಟ್ ನಾವು ಒಂದೊಂದ್ಸಾರಿ ಕರಳು ತೂತಾಗಿರೋದು ಆ ತರದೆಲ್ಲ ಆಪರೇಷನ್ಸ್ ಎಲ್ಲಾನು ನಾವು ಇದರಲ್ಲೇ ಮಾಡಬಹುದು. ಕರಳು ತೂತಾಗಿರೋ ಆಪರೇಷನ್ಸ್ ಅಂತಂದ್ರೆ ಯೂಶಲಿ ಎಮರ್ಜೆನ್ಸಿ ಆಪರೇಷನ್ ಅಂತ ಹೇಳ್ತೀವಿ. ಎಮರ್ಜೆನ್ಸಿ ಸರ್ಜರೀಸ್ ಕೂಡ ಇದರಲ್ಲಿ ಮಾಡಬಹುದು. ಯಾಕೆಂತಂದ್ರೆ ಪೇಷಂಟ್ ಆಲ್ರೆಡಿ ಸಿಕ್ಕಿರ್ತಾರೆ, ಯಾಕಂದ್ರೆ ಕರಳು ತೂತಾಗಿದೆ ಅಂತಂದಾಗ ಇನ್ಫೆಕ್ಷನ್ ಹೊಟ್ಟೆಲೆಲ್ಲ ಹರಡಿರುತ್ತೆ. ಸೊ ಆ ಇನ್ಫೆಕ್ಷನ್ ಎಲ್ಲ ನಾವು ಕ್ಲೀನ್ ಮಾಡೋದಕ್ಕೆ ನಾವು ಓಪನ್ ಮಾಡಿ ಅದನ್ನೆಲ್ಲ ಕ್ಲೀನ್ ಮಾಡಿ ಅದನ್ನೆಲ್ಲ ಮಾಡಿದಾಗ ಗಾಯ ಇನ್ಫೆಕ್ಷನ್ ಆಗೋದು, ಮತ್ತೆ ಓಪನ್ ಮಾಡಿದಾಗ ಹೊಟ್ಟೆದು ನೋವಿರುತ್ತೆ, ಆ ನೋವಿದ್ದಾಗ ನಮ್ಗೆ ಉಸಿರಾಟದಲ್ಲಿ ತೊಂದರೆ ಬರೋದು, ಉಸಿರಾಟ ಸರಿಯಾಗಿ ಆಗದೆ ಇರೋದು, ಆ ತರದೆಲ್ಲ ಪ್ರಾಬ್ಲಮ್ಸ್ ಬರುತ್ತೆ. ಸೊ ಈ ತರದ ಒಂದು ಪೇಷಂಟ್ಸ್ ಗೆ ನಾವು laparoscopy ಮುಖಾಂತರ ಮಾಡಿದಾಗ ನೋವು ಕಮ್ಮಿ ಆದಾಗ ಸೊ ಅವ್ರಿಗೆ ಲಂಗ್ ಫಂಕ್ಷನ್ಸ್ ಅಂತ ಏನ್ ಹೇಳ್ತೀವಿ ಅದೆಲ್ಲ ಇಂಪ್ರೂವ್ಮೆಂಟ್ ಆಗುವಂತ ಸಾಧ್ಯತೆ ತುಂಬಾ ಜಾಸ್ತಿ ಇರುತ್ತೆ. ಮತ್ತೆ ಇದಲ್ದೇನೆ ನಾವು ಈ ಗರ್ಭಕೋಶದ ಆಪರೇಷನ್ಗಳು ಅಂತ ಹೇಳ್ತೀವಿ, ಮತ್ತೆ ಗರ್ಭಕೋಶ ತೆಗೆಯೋದ್ರಿಂದ ಹಿಡಿದು ಮತ್ತೆ ಈ ಕಡೆ ಸಿಸ್ಟು ಅದನ್ನೆಲ್ಲ ಮಾಡುವಂತದ್ದು, ಸಿಸ್ಟ್ ತೆಗೆಯುವಂತದ್ದು, ಮತ್ತೆ ನಮ್ಮ ಈ ಕಿಡ್ನಿದು ಆಪರೇಷನ್ಸ್ ಗಳು ಎಷ್ಟೊಂದಿದೆ, ಕಿಡ್ನಿ ತೆಗೆಯೋದ್ರಿಂದ ಹಿಡಿದು ಕಿಡ್ನಿದು ಕಲ್ಲು ಆ ತರದನ್ನೆಲ್ಲ ತೆಗೆಯೋದು, ಮತ್ತೆ ಕ್ಯಾನ್ಸರ್ಸ್ ಆಪರೇಷನ್ಸ್ ಕೂಡ ನಾವು ಇದರಲ್ಲಿ ಮಾಡ್ತಾ ಇದೀವಿ.
ಈ ಕ್ಯಾನ್ಸರ್ ಆಪರೇಷನ್ಸ್ ಅಂತಂದ್ರೆ ಆಲ್ಮೋಸ್ಟ್ ನಮ್ಮ ಜೀರ್ಣಾಂಗದಲ್ಲಿ ಬರುವಂತ ಕ್ಯಾನ್ಸರ್ಸ್ ಆಗ್ಬೋದು, ಇಲ್ಲ ಗರ್ಭಕೋಶದಲ್ಲಿ ಬರುವಂತ ಕ್ಯಾನ್ಸರ್ಸ್ ಆಗ್ಬೋದು, ಕಿಡ್ನಿಲಿ ಬರುವಂತ ಕ್ಯಾನ್ಸರ್ಸ್ ಆಗ್ಬೋದು, ಹೊಟ್ಟೆಯಲ್ಲಿ ಏನೇನ್ ಅಂಗಗಳಿದೆ ಅದ್ರಲ್ಲಿ ಏನೇ ಆದ್ರೂ ಒಂದು ಹಂತದ ತನಕ ಮಾಡಬಹುದು ಇದ್ರಲ್ಲೇ ನಾವು.
ಈಗ ಈ ಶಸ್ತ್ರಚಿಕಿತ್ಸೆಯಿಂದ ರೋಗಿಗಳಿಗೆ ಏನೇನ್ ಪ್ರಯೋಜನ ಆಗ್ಬೋದು ಮತ್ತೆ ಈ ರೋಗಿಯೊಬ್ಬ ಚೇತರಿಸ್ಕೊಳ್ಳಿಕ್ಕೆ ಎಷ್ಟು ಸಮಯ ಬೇಕಾಗಬಹುದು ಈ ಸರ್ಜರಿಯಿಂದ?
ಯೂಶಲಿ the main advantage ಏನಂತ ಹೇಳಿದ್ರೆ, ನಾವು ದೊಡ್ಡ ಗಾಯ ಮಾಡದೇನೆ ಸಣ್ಣ ಒಂದು ಗಾಯಗಳಲ್ಲೇ ನಾವು ಆಪರೇಷನ್ ಮಾಡೋದ್ರಿಂದ ಪೇಷಂಟ್ಗಳಿಗೆ ನೋವು ತುಂಬಾ ಕಮ್ಮಿ ಇರುತ್ತೆ. ಸೊ ಮತ್ತೆ ದೊಡ್ಡ ಗಾಯಗಳೇನು ಇಲ್ಲದೆ ಇರೋದ್ರಿಂದ ನೋವು ಕಮ್ಮಿ ಇದ್ದು ಬೇಗನೆ ಎದ್ದು ಓಡಾಡ್ತಾರೆ. ಮತ್ತೆ ನಾವು ಒಂದು ದೊಡ್ಡ ಆಪರೇಷನ್ಗಳೆಲ್ಲ ಮಾಡಿದಾಗ ಊಟ ಮಾಡ್ಸೋದಕ್ಕೆ ಒಂದ್ 3 ದಿನ 4 ದಿನ ಆತರ ಎಲ್ಲ ವೇಟ್ ಮಾಡಿಸ್ಬೇಕಾಗುತ್ತೆ. ಸೊ ಯೂಶಲಿ ಈ ತರದ laparoscopy ಶಸ್ತ್ರಚಿಕಿತ್ಸೆ ಮಾಡಿದಾಗ ಆ ಆಪರೇಷನ್ ಮಾಡಿದ ದಿನನೇ ನಾವು ಊಟ ಮಾಡಿಸ್ಬೋದು, ಇಲ್ಲ ಮ್ಯಾಕ್ಸಿಮಮ್ ಅಂದ್ರೆ ನೆಕ್ಸ್ಟ್ ಡೇ ಊಟ ಮಾಡಿಸ್ಬೋದು, ಆತರ ಎಲ್ಲ ಇರುತ್ತೆ. ಸೊ ಮತ್ತೆ ಪೇಷಂಟ್ಗಳು ಆದಷ್ಟು ಬೇಗ ಮನೆಗೆ ಹೋಗ್ಬೋದು. ಯೂಶಲಿ ನಾವು ಆಪರೇಷನ್ ಮಾಡಿದಾಗ ಇವಾಗ ನಾವು ಗಾಲ್ ಬ್ಲಾಡರ್ ಆಪರೇಷನ್ ಅಂತ ಹೇಳುವ, ಹರ್ನಿಯಾ ಆಪರೇಷನ್ ಅಂತ ಹೇಳಿದೆ, ಆಮೇಲಿಂದ ನಮ್ದು ಗರ್ಭಕೋಶ ಆಪರೇಷನ್ ಹೇಳಿದೆ, ಅಪೆಂಡಿಕ್ಸ್ ಆಪರೇಷನ್ ಹೇಳಿದೆ, ಇವೆಲ್ಲ ಆಪರೇಷನ್ಸ್ ಆದ್ರೆ ಇವತ್ತು ಆಪರೇಷನ್ ಆಯ್ತು ಅಂದ್ರೆ ನಾಳೆಗೆ ಮನೆಗೆ ಹೋಗ್ಬೋದು. ಅಂದ್ರೆ ಅರ್ಲಿ ಡಿಸ್ಚಾರ್ಜಸ್ ಅಂದ್ರೆ ಶಾರ್ಟರ್ ಹಾಸ್ಪಿಟಲ್ ಸ್ಟೇ ಅಂತ ಹೇಳ್ತೀವಿ. ಹಾಸ್ಪಿಟಲ್ ಅಲ್ಲಿ ನಿಮ್ ಸ್ಟೇ ತುಂಬಾ ಕಮ್ಮಿ ಇರುತ್ತೆ. ಸೊ that ನೀವು ಬೇಗ ನಿಮ್ ಕೆಲ್ಸಕ್ಕೆ ನೀವು ಹೋಗ್ಬೋದು, ನಿಮ್ ಕೆಲಸಗಳನ್ನ ನೀವು ಮಾಡ್ಕೋಬಹುದು. ಸೊ ಆ ತರದ ಅಡ್ವಾಂಟೇಜಸ್ ಜಾಸ್ತಿ ಇರುತ್ತೆ. ಸೊ ಕಂಫರ್ಟ್, ನಿಮ್ಮ ಟೋಟಲ್ ಕಂಫರ್ಟ್ ಚೆನ್ನಾಗಿರುತ್ತೆ ಪೇಷಂಟ್, ಅವ್ರ ಕ್ವಾಲಿಟಿ ಆಫ್ ಲೈಫ್ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಅಡ್ವಾಂಟೇಜಸ್ ಇರುತ್ತೆ.
ಅವರ ದಿನನಿತ್ಯದ ಕೆಲಸಗಳಲ್ಲಿ ಆದಷ್ಟು ಬೇಗ ತೊಡಗಿಕೊಳ್ಬಹುದು ಅಂತ ಹೇಳ್ತೀರಾ.
ಹೌದು ಹೌದು. ಇವಾಗ ಯಾವ್ದಾದ್ರು ಆಫೀಸ್ಗೆ ಹೋಗೋರು ಆ ತರದೆಲ್ಲ ಇದ್ರೆ ಆಲ್ಮೋಸ್ಟ್ ನೀವು ಇವತ್ತು ಆಪರೇಷನ್ ಮಾಡಿಸ್ಕೊಂಡ್ರೆ 3 ದಿನ ಬಿಟ್ಟು ನೀವು ಆಫೀಸ್ಗೆ ಹೋಗ್ಬಿಡ್ಬೋದು. ಸೊ that ನಿಮ್ಗೆ ಲೀವ್ ಇಲ್ಲ, ನನ್ಗೆ ರಜಕ್ಕೆ ಅಭಾವ ಇದೆ, ಆ ತರದೆಲ್ಲ ಪ್ರಾಬ್ಲಮ್ಸ್ ಇದ್ದಾಗ ಆರಾಮಾಗಿ ಹೋಗ್ಬೋದು. ಮಾಮೂಲಿ ಕೆಲಸ ಮಾಡೋರು ಇರ್ತಾರಲ್ಲ, ದುಡಿಮೆ ಮಾಡಿ ಕೆಲಸ ಮಾಡುವಂತವ್ರು, ಅವರು ಆಲ್ಮೋಸ್ಟ್ ಒಂದು 10 ದಿನದಲ್ಲಿ ಅವ್ರು ಆರಾಮಾಗಿ ದುಡಿಮೆ ಮಾಡೋದಕ್ಕೆಲ್ಲ ಹೋಗ್ಬಿಡ್ಬೋದು. ಯಾಕಂದ್ರೆ ಓಪನ್ ಶಸ್ತ್ರಚಿಕಿತ್ಸೆ ಎಲ್ಲ ಮಾಡಿದಾಗ ನೀವು 2 ತಿಂಗಳು ಭಾರ ಎತ್ಬೇಡಿ ಆ ತರ ಎಲ್ಲ ಇರುತ್ತೆ. ಬಟ್ laparoscopy ಶಸ್ತ್ರಚಿಕಿತ್ಸೆ ಮಾಡಿದಾಗ ನೀವು ಸೂಚರ್ಸ್ ಎಲ್ಲ ತೆಗಿತಾ ಇದ್ದಾಗೆ ನೀವು ಆರಾಮಾಗಿ ಒಂದು 10 ಡೇಸ್ ಅಲ್ಲೇನೆ ನೀವು ಕೆಲಸ ಮಾಡೋದಕ್ಕೆಲ್ಲ ಹೋಗ್ಬೋದು. ಇದೆಲ್ಲ ಅಡ್ವಾಂಟೇಜಸ್.
ಈಗ ಇದರ ಪ್ರಯೋಜನಗಳು ಸಾಕಷ್ಟಿದೆ ಅಂತ ಹೇಳಿದ್ರೆ, ಹಾಗಾಗಿ ಈ surgery ಜನಸಾಮಾನ್ಯರಿಗೆ ತುಂಬಾ ದುಬಾರಿ ಆಗ್ಬೋದಾ ಹೇಗೆ ಅಂತ?
ಈ ದುಬಾರಿ ಅಂತಂತಂದ್ರೆ ಇವಾಗ ಓಪನ್ ಶಸ್ತ್ರಚಿಕಿತ್ಸೆಯಲ್ಲಿ ನಿಮ್ಗೆ ಪ್ರಾಬ್ಲಮ್ಸ್ ಇರೋದು ತುಂಬಾ ಇದೆ. ಇವಾಗ ನೋಡಿ, ನೋವಿದೆ, ಟೈಮ್ಸ್ ಓಪನ್ ಆಪರೇಷನ್ಸ್ ಅಲ್ಲಿ ನಿಮ್ಗೆ ಗಾಯ ಇನ್ಫೆಕ್ಷನ್ಸ್ ಆಗ್ಬೋದು, ಮತ್ತೆ ನಿಮ್ಮ ಕೆಲಸಕ್ಕೆ ಮರಳೋದಕ್ಕೆ ಲೇಟ್ ಆಗ್ಬೋದು. ಬಟ್ ಅದೇ laparoscopy ಶಸ್ತ್ರಚಿಕಿತ್ಸೆಯಲ್ಲಿ ಇದೆಲ್ಲ ಅಡ್ವಾಂಟೇಜಸ್ ಇದೆ. ನಿಮ್ಗೆ ನೋವು ಕಮ್ಮಿ ಆಗುತ್ತೆ, ಸೊ ನೋವು ಮೆಡಿಸಿನ್ ಕಮ್ಮಿ ಆಗುತ್ತೆ, ನಿಮ್ ಕೆಲಸಕ್ಕೆ ಬೇಗ ಹೋಗ್ಬೋದು, ನಿಮ್ದು ಲಾಸ್ ಆಫ್ ವರ್ಕ್ ಇಲ್ಲ, ಮತ್ತೆ ನಿಮ್ದು ಇನ್ಫೆಕ್ಷನ್ಸ್ ಅದರದೆಲ್ಲ ರಿಸ್ಕ್ ಇಲ್ಲ. ಅಕಸ್ಮಾತ್ ಇನ್ಫೆಕ್ಷನ್ ಆಯ್ತು ಅಂದ್ರೆ ಅದಕ್ಕೆ ಮೆಡಿಸಿನ್ಸ್, ಅದಕ್ಕೆ ಡ್ರೆಸ್ಸಿಂಗು, ಅದಕ್ಕೆ ಲಾಸ್ ಆಫ್ ವರ್ಕ್, ಅದೆಲ್ಲ ಲೆಕ್ಕ ಹಾಕೊಂಡಾಗ ನಮ್ಗೆ ಓಪನ್ ಆಪರೇಷನ್ ಮತ್ತೆ ಲ್ಯಾಪ್ರೋಸ್ಕೋಪಿಕ್ ಆಪರೇಷನ್ ಲೆಕ್ಕ ಹಾಕೊಂಡಾಗ ಆಲ್ಮೋಸ್ಟ್ ನಿಮ್ಗೆ ಕಾಸ್ಟ್ ಎಫೆಕ್ಟಿವ್ನೆಸ್ ಅಂತ ಹೇಳ್ತೀವಿ. ಕಾಸ್ಟ್ ಎಫೆಕ್ಟಿವ್ ಆಗಿರೋದು ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆನೆ ಓಪನ್ ಆಪರೇಷನ್ ಗಿಂತ.
ಇವಾಗ ನೀವು ಓಪನ್ ಆಪರೇಷನ್ ಮಾಡಿ ನಿಮ್ಗೆ 5 ದಿನ ನಿಮ್ಗೆ ಹಾಸ್ಪಿಟಲ್ ಇಟ್ಕೋಬೇಕು. ಬಟ್ ಆಪರೇಷನ್ಗೆ ನಿಮ್ಗೆ ಕಮ್ಮಿ ಖರ್ಚಾಗ್ಬೋದು, ನಿಮ್ಗೆ ಹಾಸ್ಪಿಟಲ್ ಸ್ಟೇಗೆ ಅಲ್ಲಿಗೆ ಅಲ್ಲಿ ಖರ್ಚಾಗ್ಬಿಡುತ್ತೆ. ಓಕೆ, ಸೊ ಟೋಟಲ್ ಆಗಿ ನಾವು ಬಿಲ್ ಲೆಕ್ಕ ಹಾಕಿದಾಗ ಲ್ಯಾಪ್ರೋಸ್ಕೋಪಿಕ್ ಮತ್ತೆ ಓಪನ್ಗೂ ಏನು ಡಿಫ್ರೆನ್ಸ್ ಬರಲ್ಲ. ಮತ್ತೆ ಇತ್ತೀಚಿನ ದಿನದಲ್ಲಿ ಎಲ್ಲಾ ಈ ಇನ್ಸ್ಟ್ರೂಮೆಂಟ್ಸ್ ಆಗ್ಬೋದು, ಎಲ್ಲ ಈ ಟೆಕ್ನಾಲಜಿ ಆಗ್ಬೋದು, ಅದೆಲ್ಲ ಇವಾಗ ಇಂಡಿಯಾದಲ್ಲಿ ಅವೈಲಬಲ್ ಇದೆ, ಮತ್ತೆ ಕಾಂಪಿಟೇಷನ್ಸ್ ಇದೆ, ಎಲ್ಲಾನು ಇವಾಗ ಒಂದು ಕಮ್ಮಿ ರೇಟ್ ಅಲ್ಲಿ ಸಿಗ್ತಾ ಇರೋದ್ರಿಂದ ಸೊ ಎಲ್ಲರಿಗೂ ಅದು ಈಸಿಯಾಗಿ ಅವೈಲಬಲ್ ಆಗ್ತಾ ಇದೆ, ಮತ್ತೆ ಎಲ್ಲಾ ಕಡೆ ಸಿಗ್ತಾ ಇದೆ. ಇದು laparoscopy ಶಸ್ತ್ರಚಿಕಿತ್ಸೆ ಅಂತ ಅನ್ನೋದು ಒಂದೊಂದು ಹಳ್ಳಿ, ಈಗ ಒಂದೊಂದು ತಾಲೂಕ್ ಲೆವೆಲ್ ಅಲ್ಲೂ ಎಷ್ಟೊಂದು ಜನ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು.
ಇದರಿಂದ ತುಂಬಾ ಉಪಯೋಗ ಇದೆ ಅಂತ ಹೇಳ್ತೀರಾ. ಈಗ ಶಸ್ತ್ರಚಿಕಿತ್ಸೆಯಲ್ಲಿ ಎಲ್ಲಾ ರೀತಿಯ ಖರ್ಚು ವೆಚ್ಚಗಳು ಸಮವಾಗುತ್ತೆ ಅಂತ ಹೇಳ್ತೀರಾ?
ಹೌದು.
ಈಗ ಈ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿಯಲ್ಲಿ ಮೆಶ್ ಏನಾದ್ರೂ ಅಳವಡಿಸ್ತಾರಾ ಹೇಗೆ ಡಾಕ್ಟರ್?
ಲ್ಯಾಪ್ರೋಸ್ಕೋಪಿಕ್ ಅದು ಇದೊಂದು ಮಿಸ್ಕಾನ್ಸೆಪ್ಷನ್ಸ್ ಇದೆ. ಈ ನಮ್ಮ ಈ ಲ್ಯಾಪ್ರೋಸ್ಕೋಪಿಕ್ ಹರ್ನಿಯಾ surgery ಅಂತ ನಾವು ಹೇಳಿದಾಗ ಸರ್ ಇದರಲ್ಲಿ ನೀವು ಬರೀ ಹೋಲ್ ಮಾತ್ರ ಮಾಡ್ತೀರಾ, ಹೋಲ್ ಒಳಗಡೆ ನಾವು ಮೆಶ್ ಹಾಕ್ತೀರಾ ನೀವು, ಇಲ್ಲ ಬರೀ ಹೋಲ್ ಮಾತ್ರ ನೀವು ಕ್ಲೋಸ್ ಮಾಡಿ ಬರ್ತೀರಾ ಹರ್ನಿಯಾದು ಅನ್ನೋ ತರದಲ್ಲಿ ತುಂಬಾ ಈ ಸಂಶಯಗಳು ಬರ್ತವೆ. ಯಾಕೆಂದ್ರೆ ಹೊರಗಡೆಯಿಂದ ಏನು ಕಾಣಿಸೋದೇ ಇಲ್ಲಲ್ಲ, surgery ಮಾಡಿದೆ ಅಂತಾನೆ ಗೊತ್ತಾಗಲ್ಲ. ಸೊ ಆ ತರ ಇರುತ್ತೆ ಇಲ್ಲಿ laparoscopy ಶಸ್ತ್ರಚಿಕಿತ್ಸೆಯಲ್ಲಿ. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಇವು ಮೆಶ್ ಅಂತ ಅನ್ನೋದು ಒಂದು ಬಟ್ಟೆ ತರ, ಪರ್ದಾ ತರ. ಸೊ ಅದನ್ನ ನಾವೇನ್ ಮಾಡ್ತೀವಿ, ಈ laparoscopy ಏನಿದೆ ಅಲ್ಲ, ಆ ಒಂದು ರಂಧ್ರದ ಮೂಲಕ ಫುಲ್ ಫೋಲ್ಡ್ ಮಾಡಿ ಅದ್ರ ಒಳಗಡೆ ಹಾಕಿ ಅದನ್ನ ಒಳಗಡೆ ಓಪನ್ ಮಾಡಿ ಅಲ್ಲಿ ಎಲ್ಲಿ ಹಾಕ್ಬೇಕು ಅಲ್ಲಿ ನಾವು ಮೆಶ್ ಅನ್ನ ಹಾಕ್ಬಹುದು. ಯೂಶಲಿ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ ಹರ್ನಿಯಾಗೆ ಅಂತ ನಾವು ಮಾಡ್ತೀವಲ್ಲ, ಅವಾಗ ಪ್ರತಿ ಸಾರಿ ಮಾಡಿದಾಗ್ಲೂ ನಾವು ಮೆಶ್ ಅನ್ನ ಹಾಕೇ ಹಾಕ್ತಿವಿ. ಸೊ laparoscopy ಯಲ್ಲಿ ನಾವು ಮೆಶ್ ಆಕ್ಚುಲಿ ನಾವು ಓಪನ್ ಆಪರೇಷನ್ ನಲ್ಲಿ ಏನ್ ಹಾಕ್ತಿವಿ ಅದಕ್ಕಿಂತ ತುಂಬಾ ದೊಡ್ಡ ಮೆಶ್ ಹಾಕ್ತಿವಿ. ಮತ್ತೆ ಈ ಓಪನ್ ಆಪರೇಷನ್ ಅಲ್ಲಿ ನಾವು ಒಂದು ಲಿಮಿಟ್ ಇರುತ್ತೆ, ಇಷ್ಟಕ್ಕಿಂತ ತುಂಬಾ ದೊಡ್ಡದೆಲ್ಲ ಹಾಕಕ್ ಆಗಲ್ಲ ಅದು. ಬಟ್ laparoscopy ಯಲ್ಲಿ ಏನಾಗುತ್ತೆ, ಹೊಟ್ಟೆ ಫುಲ್ ಸಿಗುತ್ತೆ ನಮ್ಗೆ, ಒಳಗಡೆ ಒಂದು ಓಪನ್ ಒಂದು ಬಲೂನ್ ತರ ಸಿಗುತ್ತೆ. ಸೊ ಹಂಗಾಗಿ ನಾವು ಈ ಕಡೆಯಿಂದ ಆ ಕಡೆ ತನಕ ಫುಲ್ ದೊಡ್ಡದಾಗಿ ನಾವು ಮೆಶ್ ಅನ್ನ ಹಾಕ್ಬಹುದು. ಆಲ್ಮೋಸ್ಟ್ ನಾವು 20 ರಿಂದ 30 ಸೆಂಟಿಮೀಟರ್ ತನಕ ಮೆಶ್ ಅನ್ನು ಹಾಕ್ಬಹುದು. ಅದೇ ಓಪನ್ ಅಲ್ಲಿ ಅಷ್ಟು ದೊಡ್ಡ ಮೆಶ್ ಎಲ್ಲ ಹಾಕೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಹಂಗಾಗಿ ಲ್ಯಾಪ್ರೋಸ್ಕೋಪಿಕ್ ಹರ್ನಿಯಾ ಆಪರೇಷನ್ ನಾವ್ ಏನ್ ಮಾಡ್ತೀವಿ ಅದರಲ್ಲಿ ಪ್ರತಿ ಬಾರಿ ಮಾಡಿದಾಗ್ಲೂ ನಾವು ಮೆಶ್ ಹಾಕೇ ಹಾಕ್ತಿವಿ.
ಡಾಕ್ಟರ್, ಇನ್ನೊಂದು ಪ್ರಶ್ನೆ. ಈಗಾಗಲೇ ಹೇಳಿದ್ದೀರಾ ಹಾಗೆ ಹಲವಾರು ರೀತಿಯ ಶಸ್ತ್ರಚಿಕಿತ್ಸೆಗಳನ್ನ ಲ್ಯಾಪ್ರೋಸ್ಕೋಪಿಕ್ ಮೂಲಕ ಮಾಡಬಹುದು ಅಂತ.
ಹೌದು.
ಇದ್ರ ಮೂಲಕ ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆಗಳನ್ನ ಮಾಡಬಹುದಾ ಹೇಳಿ ಡಾಕ್ಟರ್?
ಓಕೆ, ಹೌದು. ಇತ್ತೀಚಿನ ದಿನಗಳಲ್ಲಿ ನಮ್ಮ ಈ ಒಂದು ಟೆಕ್ನಿಕಲ್ ಸ್ಕಿಲ್ಸ್ ಎಲ್ಲ ಜಾಸ್ತಿ ಆಗಿರೋದ್ರಿಂದ, ಮತ್ತೆ ಇದನ್ನ ನಾವು ತುಂಬಾ ರುಟೀನ್ ಆಗಿ ಮಾಡ್ತಾ ಇರೋದ್ರಿಂದ, ಮತ್ತೆ ನಮ್ಮ ಈ ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆನ ನಾವು ಓಪನ್ ಅಲ್ಲಿ ಮಾಡಿರುವಂತ ಎಕ್ಸ್ಪೀರಿಯನ್ಸ್ ಮೇಲೆ ನಾವು ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ ಮೂಲಕ ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆನ ಮಾಡಬಹುದು.
ಅವಾಗ್ಲೇ ನಾನು ಹೇಳ್ದಾಗೆ ಈ ಒಂದು laparoscopy ಶಸ್ತ್ರಚಿಕಿತ್ಸೆ ಮೂಲಕ ನಾವೇನ್ ಆಪರೇಷನ್ ಮಾಡ್ತೀವಿ ಅದರಲ್ಲಿ ನಮ್ಗೆ ಮ್ಯಾಗ್ನಿಫಿಕೇಶನ್ ಅನ್ನೋ ಒಂದು ಅಡ್ವಾಂಟೇಜ್ ಸಿಗುತ್ತೆ. ಮ್ಯಾಗ್ನಿಫಿಕೇಶನ್ ಅಂತಂದ್ರೆ ನಿಮ್ಗೆ ಚಿಕ್ಕದಿರೋ ಅಂತ ತೊಂದ್ರೆ ಅದು ದೊಡ್ಡದಾಗಿ ಕಾಣುತ್ತೆ ಅದರಲ್ಲಿ. ಅದನ್ನ ಪ್ರತಿಯೊಂದನ್ನು ನಾವು ನೀಟಾಗಿ ತೆಗೆಯೋದಕ್ಕೆ ಈಸಿ ಆಗುತ್ತೆ. ನಾವು ಕ್ಯಾನ್ಸರ್ಗೆ ಆಪರೇಷನ್ ಮಾಡುವಾಗ ನಮ್ಗೆ 100ಗೆ 100% ತೆಗಿಬೇಕು. ಬರೀ ನಾವು 99% ತೆಗ್ದೆ 95% ತೆಗ್ದೆ ಅದು ಸಾಕಾಗಲ್ಲ. ಯಾಕೆ ಅಂತಂದ್ರೆ ನೀವು 1% ಬಿಟ್ರು ಕ್ಯಾನ್ಸರ್ನ ಅದು ಮತ್ತೆ ಬೆಳೆದೇ ಬೆಳೆಯುತ್ತೆ. ಅದೇ ನಾವು 100% ತೆಗೆದಾಗ ನಮ್ ಕಣ್ಣಿಗೆ ಕಾಣಿಸದೇ ಇರೋದಕ್ಕೆ ನಾವು ಕಿಲ್ ಮಾಡೋದಕ್ಕೆ ಕೀಮೋಥೆರಪಿ ಕೊಡ್ತೀವಿ. ನಮ್ ಕಣ್ಣಿಗೆ ಕಾಣಿಸುವಂತ ಏನು ಕ್ಯಾನ್ಸರ್ ಇದೆ ಅದು 100ಗೆ 100% ತೆಗಿಬೇಕು. ಸೊ ಅದಕ್ಕೆ laparoscopy ಮುಖಾಂತರ ನಾವು ಮಾಡಬಹುದು. ಇವಾಗ ನಮ್ಮ ಈ ಅನ್ನನಾಳದ ಕ್ಯಾನ್ಸರ್ ಆಗ್ಬೋದು, ಜಠರದ ಕ್ಯಾನ್ಸರ್, ಲಿವರ್ ಕ್ಯಾನ್ಸರ್, ಮತ್ತೆ ಕರುಳಿನ ಕ್ಯಾನ್ಸರ್, ಮತ್ತೆ ಗರ್ಭಕೋಶದ ಕ್ಯಾನ್ಸರ್, ಇದಕ್ಕೆಲ್ಲ ನಾವು ಇತ್ತೀಚಿನ ದಿನಗಳಲ್ಲಿ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ ಮೂಲಕನೇ ಮಾಡೋದು. ಮತ್ತೆ ಈ ಕಿಡ್ನಿದ ಕ್ಯಾನ್ಸರ್, ಸೊ ಈ ತರದಕ್ಕೆಲ್ಲ ನಾವು laparoscopy ಶಸ್ತ್ರಚಿಕಿತ್ಸೆ ಮೂಲಕನೇ ಮಾಡ್ತಾ ಇರೋದು ಇತ್ತೀಚಿನ ದಿನದಲ್ಲಿ. ಮತ್ತೆ ಈ ಒಂದು laparoscopy ಶಸ್ತ್ರಚಿಕಿತ್ಸೆ ಮೂಲಕ ಮಾಡಿದ ಮೇಲೆ ನಮ್ಮ ಆಂಕೊಲಾಜಿಕಲ್ ರಿಸಲ್ಟ್ಸ್ ಅಂತೀವಿ. ಆಂಕೊಲಾಜಿಕಲ್ ರಿಸಲ್ಟ್ಸ್ ಅಂದ್ರೆ ನಿಮ್ ಕ್ಯಾನ್ಸರ್ ಕ್ಯೂರ್ ಆಗುವಂತದ್ದು, ಪೇಷಂಟ್ ಇಷ್ಟು ದಿನ ಬದುಕುವಂತದ್ದು, ಮತ್ತೆ ಯಾವುದೇ ಒಂದು ಕ್ಯಾನ್ಸರ್ ಆಪರೇಷನ್ ಅಂದಾಗ ಕಾಂಪ್ಲಿಕೇಶನ್ಸ್ ಅಂತ ಹೇಳ್ತೀವಿ. ಕಾಂಪ್ಲಿಕೇಶನ್ ಅಂದ್ರೆ ಒಳಗಡೆ ಕೀವ್ ಆಗೋದಾಗ್ಬೋದು, ರಕ್ತ ಸ್ರಾವಗಳಾಗೋದು, ಸೊ ಈ ತರದೆಲ್ಲ ಕಾಂಪ್ಲಿಕೇಶನ್ಸ್. ಓಪನ್ ಆಪರೇಷನ್ ಅಲ್ಲಿ ಏನಾಗುತ್ತೆ, ಲ್ಯಾಪ್ರೋಸ್ಕೋಪಿಕ್ ಆಪರೇಷನ್ ಅಲ್ಲೂ ಅಷ್ಟೇ ಕಾಂಪ್ಲಿಕೇಶನ್ಸ್ ಆಗುತ್ತೆ, ಜಾಸ್ತಿ ಏನು ಕಾಂಪ್ಲಿಕೇಶನ್ಸ್ ಆಗಲ್ಲ. ಮತ್ತೆ ಇದ್ರಲ್ಲಿ ಅಡ್ವಾಂಟೇಜ್ ಮೇನ್ ಅಗೇನ್ ಅವಾಗ್ಲೇ ಹೇಳ್ದಂಗೆ ಅಡ್ವಾಂಟೇಜ್ ಜಾಸ್ತಿ ಇರುತ್ತೆ. ಯಾಕೆ ಅಂತಾರೆ ನೋವು ಕಮ್ಮಿ ಇರುತ್ತೆ, ನಿಮ್ಗೆ ಗಾಯ ಜಾಸ್ತಿ ಇರಲ್ಲ, ಜಲ್ದಿ ನಿಮ್ಗೆ ಸರಿ ಹೋಗ್ಬೋದು. ಒಂದ್ಸರಿ ನಿಮ್ಗೆ ಜಲ್ದಿ ಸರಿ ಹೋದ್ರೆ ಅವಾಗ್ಲೇ ನಾನು ಹೇಳಿದಾಗ ಕೀಮೋಥೆರಪಿ ರಿಕ್ವೈರ್ಮೆಂಟ್ಸ್ ಇತ್ತು ಅಂತಂದ್ರೆ ಬೇಗ ನಿಮ್ಗೆ ಕೀಮೋಥೆರಪಿ ಕೊಡ್ಬೋದು. ಸೊ that ನಿಮ್ಗೆ ಟ್ರೀಟ್ಮೆಂಟ್ ಬೇಗ ಬೇಗ ಆಗ್ಬಿಡುತ್ತೆ. ಅವಾಗ ಏನಾಗುತ್ತೆ, ನಿಮ್ಗೆ ಕ್ಯಾನ್ಸರ್ ನ ಟ್ರೀಟ್ಮೆಂಟ್ ಕಂಪ್ಲೀಟ್ ಆಗೋದಕ್ಕೆ ಅನುಕೂಲ ಆಗುತ್ತೆ, ಮತ್ತೆ ನಿಮ್ಗೆ ಕ್ಯಾನ್ಸರ್ ಗುಣ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದೇ ಓಪನ್ ಆಪರೇಷನ್ ಏನೋ ಮಾಡ್ದೋ ಸಣ್ಣದೊಂದು ಗಾಯ ಇನ್ಫೆಕ್ಷನ್ ಆಯ್ತು ಅಂತಂದ್ರೆ ಗಾಯ ಇನ್ಫೆಕ್ಷನ್ ಮಾಯ ತನಕನೂ ನಿಮ್ಗೆ ಕೀಮೋಥೆರಪಿ ಕೊಡಕ್ ಆಗಲ್ಲ. ಅದೇ laparoscopy ಮುಖಾಂತರ ಮಾಡಿದಾಗ ನಾವು ಅದನ್ನ ಆರಾಮಾಗಿ ಬೇಗ ವಾಸಿ ಆಗುತ್ತೆ, ಗಾಯಗಳು ಇನ್ಫೆಕ್ಷನ್ಸ್ ಇರಲ್ಲ, ಜಲ್ದಿ ನಿಮ್ಗೆ ಪೇನ್ ಇರಲ್ಲ, ಊಟ ತಿಂದೆಲ್ಲ ಜಲ್ದಿ ಮಾಡ್ತಾ ಇರ್ತೀರಾ. ಇಮಿಡಿಯೇಟ್ಲಿ ನಾವು ಕೀಮೋಥೆರಪಿ ಅದನ್ನೆಲ್ಲ ಸ್ಟಾರ್ಟ್ ಮಾಡ್ಕೋಬಹುದು. ಅಡ್ವಾಂಟೇಜಸ್ ಇದೆ ಇದರಲ್ಲಿ. ಮತ್ತೆ ಇದರಲ್ಲಿ ಆಲ್ಮೋಸ್ಟ್ ಗೈಡ್ ಲೈನ್ಸ್ ಅಂತ ಹೇಳ್ತೀವಿ, ನಮ್ಮ ಮೆಡಿಕಲ್ ಗೈಡ್ ಲೈನ್ಸ್. ಆ ಎಲ್ಲಾ ಗೈಡ್ ಲೈನ್ಸ್ ಇವಾಗ ಆಲ್ಮೋಸ್ಟ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆದು ಗೈಡ್ ಲೈನ್ಸ್ ಕೊಟ್ಟಿದ್ದಾರೆ. ಹೌದು, ನೀವು ಮಾಡಬಹುದು, ಇದರಲ್ಲಿ ಕ್ಯಾನ್ಸರ್ ಅಲ್ಲಿ ಮಾಡಬೇಕು ಅನ್ನೋ ತರದಲ್ಲೇ ಬರ್ತಾ ಇದೆ ಇವಾಗ.
laparoscopic surgery ವೈದ್ಯಕೀಯ ಕ್ಷೇತ್ರದಲ್ಲಿ ಒಂದು ಅದ್ಭುತನೆ ಅಂತ ಹೇಳ್ಬಹುದಲ್ವಾ?
ಹೌದು, ಯಾಕೆ ಅಂತಂದ್ರೆ ಇವಾಗ ನಾನು ಒಂದು ಎಷ್ಟೊಂದ್ ಸಾರಿ ಪೇಷಂಟ್ ಬಂದ್ ಕೇಳ್ತಾರೆ, ಸರ್ ನಮ್ಗೆ ಇಷ್ಟೊಂದು ದುಡ್ಡು ಆಗಲ್ಲ, ನಮ್ಗೆ ಓಪನ್ ಮಾಡ್ಕೊಡಿ ಅಂತ ಹೇಳಿದ್ರೆ, ನೀವು ಕೇಳಿದ್ರೆ ನಾನು ಮಾಡಲ್ಲ ಅಂತಾನೆ ಹೇಳ್ತೀನಿ. ಯಾಕೆ ಅಂತಂದ್ರೆ ಎಷ್ಟೊಂದು ಶಸ್ತ್ರಚಿಕಿತ್ಸೆಗಳಿಗೆ ಓಪನ್ ಮಾಡಿದಾಗ ತುಂಬಾ ಡಿಸ್ಅಡ್ವಾಂಟೇಜಸ್ ಇರುತ್ತೆ. ಮತ್ತೆ ಇದು ಒಂದು ತುಂಬಾ ಆಲ್ಮೋಸ್ಟ್ ಇವಾಗ ನಿಮ್ಗೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಿಮ್ಗೆ ಸ್ಮಾರ್ಟ್ ಫೋನ್ ಸಿಕ್ಕ ಹಾಗೆ ನಮ್ಮ ಒಂದು ಶಸ್ತ್ರಚಿಕಿತ್ಸೆ ಮೆಡಿಕಲ್ ಫೀಲ್ಡ್ ಅಲ್ಲಿ.
ನಿಮ್ಗೆ ಒಂದು ಲ್ಯಾಂಡ್ ಲೈನ್ ಇಂದ ನಿಮಗೆ ಅಪ್ಗ್ರೇಡೆಡ್ ಟು ಸ್ಮಾರ್ಟ್ ಫೋನ್ ಅನ್ನೋ ತರದಲ್ಲಿ ಲೆಕ್ಕದಲ್ಲಿ ಬರುತ್ತೆ. ತುಂಬಾ ಅಡ್ವಾಂಟೇಜಸ್ ಇರುತ್ತೆ.
ಓಕೆ, ಈಗ ಕೊನೆಯದಾಗಿ ನಮ್ಮ ಕೇಳುಗರಿಗೆ ಈ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿಯ ಕುರಿತು ಏನ್ ಹೇಳಲಿಕ್ಕೆ ಬಯಸ್ತೀರಾ ಡಾಕ್ಟರ್?
ಈ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ ಅಂತ ಅನ್ನೋದು ಒಂದು ಆಧುನಿಕ ಶಸ್ತ್ರಚಿಕಿತ್ಸೆ ವಿಧಾನ ಅಷ್ಟೇನೆ. ಒಳಗಡೆ ನಾವ್ ಏನ್ ಆಪರೇಷನ್ ಮಾಡ್ತೀವಿ ಅದು ಸೇಮ್ ಇರುತ್ತೆ. ಓಪನ್ ಆಗ್ಬೋದು, laparoscopy ಆಗ್ಬೋದು, ನಾವು ಚೇಂಜ್ ಮಾಡಲ್ಲ. ಓಕೆ, ಸೇಮ್ ಕಾನ್ಸೆಪ್ಟ್ ಎಲ್ಲ ಸೇಮ್ ಇರುತ್ತೆ. ಮತ್ತೆ ಇದರಲ್ಲಿ ಅಡ್ವಾಂಟೇಜಸ್ ತುಂಬಾ ಇದೆ. ಇದರಲ್ಲಿ ಈ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ ಮೂಲಕ ಆದಷ್ಟು ನಾವು ಹೊಟ್ಟೆಲಿ ಮಾಡುವಂತ ಯಾವುದೇ ಶಸ್ತ್ರಚಿಕಿತ್ಸೆ ಆಲ್ಮೋಸ್ಟ್ ಒಂದು 70 to 80% of surgeries ನ ನಾವು ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ ಮೂಲಕ ಮಾಡಬಹುದು. ಓಪನ್ ಆಪರೇಷನ್ ಬೇಕಾಗುವಂತ ಚಾನ್ಸಸ್ ಕಮ್ಮಿ ಇರುತ್ತೆ. ಇದು ಮೇನ್ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇದು ಇತ್ತೀಚಿನ ದಿನಗಳಲ್ಲಿ ಕೈಗೆಟುಕೋ ದರದಲ್ಲೇ ಸಿಗ್ತಾ ಇದೆ ಎಲ್ಲಾ ಕಡೆ. ಈಗ ನಮ್ಮ ಹಾಸ್ಪಿಟಲ್ ಅಲ್ಲಿ ನಾವು ಅವಾಗಲೇ ನಾನು ಹೇಳಿದಾಗೆ ಓಪನ್ ಆಪರೇಷನ್ ಆಗ್ಬೋದು, laparoscopy ಆಗ್ಬೋದು. ನಾವು we are not charging differently. Okay, ಇಬ್ರಿಗೂ ನಾವು ಸಮಾನವಾದಂತ ಚಾರ್ಜಸ್ ಇಟ್ಟಿದ್ದೀವಿ. ಮತ್ತೆ ಇದು ಎಲ್ರಿಗೂ ಇದು ತಲುಪಬೇಕು. ನಾವು ಇದು ಇನ್ನೂ ಒಂದು ಮುಂದುವರೆದ ಭಾಗದಲ್ಲಿ ಅಂತಂದಾಗ ನೆಕ್ಸ್ಟ್ ಇದು ರೋಬೋಟಿಕ್ surgery ಅಂತ ಹೇಳ್ತೀವಿ. ಅದನ್ನು we are planning maybe in another 6 months to 1 year ಅಲ್ಲಿ ಆ ರೋಬೋಟಿಕ್ surgery ಅಂತ ಅನ್ನೋದನ್ನು ನಾವು ಮಾಡೋದಕ್ಕೆ ಇಲ್ಲಿ ಅವೈಲಬಲ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ಡಾಕ್ಟರ್, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿಯ ಬಗ್ಗೆ ನಮ್ಮ ಕೇಳುಗರಿಗೆ ಸಾಕಷ್ಟು ಮಾಹಿತಿಯನ್ನ ನೀಡಿದ್ದೀರಾ. ಧನ್ಯವಾದಗಳು ಡಾಕ್ಟರ್. ನಮಸ್ತೆ.
ನಮಸ್ತೆ, thank you.
ಶ್ರೋತೃಗಳೇ, ಇದುವರೆಗೆ ಕಾರ್ಯಕ್ರಮ ಆರೋಗ್ಯ ಅರಿವು ಕೇಳಿದಿರಿ. ಪ್ರಸ್ತುತಪಡಿಸಿದವರು Vineetha Madappa. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.